ಇವತ್ತಿನ ಕಾಲಘಟ್ಟದಲ್ಲಿ ಶಿಕ್ಷಣ ಅನ್ನೋದು ಬಹಳ ಪ್ರಮುಖ. ಅದರಲ್ಲೂ ಪ್ರೀತಿಗೆ ತಾಯಿ ಭಾಷೆ ಇದ್ರೂ ಬದುಕಿಗೆ ಅನ್ಯ ಭಾಷೆ ಅಂದ್ರೆ ಇಂಗ್ಲಿಷ್ ಅನ್ನೋ ಭಾಷೆ ಇವತ್ತು ಭವಿಷ್ಯ ನಿರ್ಧರಿಸುವ ಒಂದು ವೇದಿಕೆ ಆಗಿದೆ. ಜಾಗತಿಕ ಮಟ್ಟದಲ್ಲಿನ ಬೆಳವಣಿಗೆಗೆ ಅನಿವಾರ್ಯ ಕೂಡ ಆಗಿದೆ. ಅದೇ ನಿಟ್ಟಿನಲ್ಲಿ ಈ ಪುಟ್ಟ ತಾಲೂಕಿನಲ್ಲಿ ಈ ಶಾಲೆಯ ಕಲಿಕೆ ದೊಡ್ಡ ವೇದಿಕೆಯನ್ನ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಮುಂದುವರಿತಾ ಇದೆ. ಹಾಗಾಗಿ ಇಂದು ಈ ವಿದ್ಯಾರ್ಥಿಗಳಿಗಾಗಿ ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಪಟ್ಟಣದ ಐಗಿರೀಸ್ ಸ್ಕೂಲ್ ವಿದ್ಯಾರ್ಥಿಗಳಿಗಾಗಿ ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನ ಶ್ರೀ ಬನಶಂಕರಿ ಸಮುದಾಯ ಭವನದಲ್ಲಿ ನಿನ್ನೆ ಆಯೋಜನೆ ಮಾಡಿದ್ದು, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ MH Krishnamurthy ದಂಪತಿಗಳು ಉದ್ಘಾಟನೆ ಮಾಡಿದ್ದಾರೆ.
It is my pleasure to welcome you all on this special occasion. This evening is the most memorable evening. I am so happy to see you all together here and hope you all enjoy in our annual day occasion.
Hello. ಸನ್ಮಾನ ಮಾಡುವಂತಹ, ಮಾಡಿಸಿಕೊಳ್ಳುವಂತಹ ಅತಿಥಿಗಳಿಗೂ ಹಾಗೂ ಮಾಡುವಂತವರಿಗೂ ಧನ್ಯವಾದಗಳು.
ಕಳೆದ 10 ವರ್ಷಗಳಿಂದ ಸ್ಟೇಟ್ ಸಿಲೆಬಸ್ ಪರಿಚಯಿಸ್ತಾ ಬಂದಿರೋ ಈ ಸಂಸ್ಥೆ ಮತ್ತೊಂದು ದಿಟ್ಟ ಹೆಜ್ಜೆಯನ್ನ ಹಳ್ಳಿ ಮಕ್ಕಳಿಗಾಗಿ ಇಡುವಂತಹ ಕೆಲಸಕ್ಕೆ ಮುಂದಾಗಿತ್ತು. ಅದಕ್ಕಾಗಿ CBSE ಅಂದ್ರೆ ಸೆಂಟ್ರಲ್ ಸಿಲೆಬಸ್ ಪರಿಚಯ ಕೂಡ ಮಾಡ್ತಾ ಬಂತು. ಅಂದ್ರೆ 2010ರಿಂದ 2023ರವರೆಗೆ ಕರೋನಾ ಅನ್ನೋ ಸಂದರ್ಭ ಬಿಟ್ರೆ ಉಳಿದಂತಹ ವರ್ಷಗಳಲ್ಲಿ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಸುಮಾರು 18ರಿಂದ 20 ಜನ ಸಿಬ್ಬಂದಿ ವರ್ಗ ಮತ್ತು ಸಂಸ್ಥೆಯ ಆಡಳಿತ ಮಂಡಳಿ ಶ್ರಮಿಸ್ತಾ ಬಂದಿದೆ. ಇಂದು ಅದಕ್ಕಾಗಿ ಸಾರ್ಥಕ ವರ್ಷದ ವಾರ್ಷಿಕ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನ ಸಂಭ್ರಮಿಸಿದ್ದಾರೆ.
We are going to watch and Enjoy the gorgeous performance. Ladies and gentlemen, are you ready to get her done? Exciting dramas, energetic dance.
Really, what a wonderful performance by mothers. Please clap, clap, don't clap your clap. See, wow, what a lovely performance.
ಈ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ MH Krishnamurthy ಅವರು ಮಾತನಾಡಿ, ತಾಲೂಕಿನ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಬೇಕು. ಆ ಬೆಳವಣಿಗೆಗೆ ಇಂಗ್ಲಿಷ್ ಮಾಧ್ಯಮದ ಶಾಲೆ ಅನಿವಾರ್ಯವಾಗಿದೆ. ಹಾಗಾಗಿ ಈ ಸಂಸ್ಥೆಯನ್ನ ಹುಟ್ಟುಹಾಕುವ ಕೆಲಸಕ್ಕೆ ಮುಂದಾಗಿದ್ದೆ. ಆದರೆ ಈ ಶಾಲೆಯನ್ನ ನೂರಾರು ಆಸೆ ಕನಸುಗಳನ್ನ ಹೊತ್ತು ಪ್ರಾರಂಭಿಸಿದ ನನಗೆ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಆ ಸಂದರ್ಭಕ್ಕೆ ಮತ್ತೊಬ್ಬರಿಗೆ ತಾತ್ಕಾಲಿಕವಾಗಿ ಹಸ್ತಾಂತರ ಮಾಡಿದ್ದೇನೆ. ಆದ್ರೆ ಇವರ ಗುಣಮಟ್ಟ ನನ್ನ ನಿರೀಕ್ಷೆಯನ್ನ ಮತ್ತು ತಾಲೂಕಿನ ವಿದ್ಯಾರ್ಥಿಗಳ ಪೋಷಕರ ನಿರೀಕ್ಷೆಯನ್ನ ತೃಪ್ತಿ ತರುವಲ್ಲಿ ಯಶಸ್ವಿಯಾಗಿದೆ ಎಂದು ಈ ಸಂದರ್ಭದಲ್ಲಿ ಸಂಭ್ರಮಿಸಿದ್ದಾರೆ.
ABVP ಬೆಂಗಳೂರಿನವ್ರಿಗೆ ಲೀಸಾಗಿ ಕೊಟ್ಟಿರೋದ್ರಿಂದ ಅವರು ಅತ್ಯುನ್ನತವಾಗಿ ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ, ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ನಿಜಕ್ಕೂ ಸಂತೋಷ ಆಗ್ತದೆ. ಯಾಕಂದರೆ ಈ ಒಂದು ಐಗಿರೀಸ್ ಅಂತನ್ನುವಂಥದ್ದು HOSADURGAದಲ್ಲಿ ಒಂದು ವಿಶಿಷ್ಟವಾದ ಹೆಸರನ್ನು ಪಡ್ಕೊಂಡಿದೆ. ಈ ಹಿಂದೆ ನಮಗೆ ಕೊರೋನಾ ಪ್ರಾಬ್ಲಮ್ಮು ಮತ್ತು ನಮಗಿಬ್ರಿಗೂ ಆಕ್ಸಿಡೆಂಟ್ ಆಗಿದ್ದರಿಂದ ಆಕ್ಸಿಡೆಂಟ್ ಆಗಿದ್ದರಿಂದ ಇಲ್ಲೇ ಮಕ್ಕಳಿಗೆ ಅನಾನುಕೂಲ ಆಗಬಾರ್ದು ಅಂತನ್ನೋ ದೃಷ್ಟಿ ಒಳಗಡೆ ನಾವು ಒಂದು ಅತ್ಯುನ್ನತವಾದಂಥ ಶಿಕ್ಷಣ ತಜ್ಞರನ್ನು ಕರ್ಕೊಂಡು ಬಂದು ಅವರಿಗೆ ಈ ಶಾಲೆ ನಡೆಸಲಿಕ್ಕೆ ಕೊಟ್ಟಿದ್ದು ಇವತ್ತು ನಿಜಕ್ಕೂ ಸಾರ್ಥಕ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಇವತ್ತಿನ ಶೆಡ್ಯೂಲ್ ಹೇಗಿದೆ ಸರ್? ಇವತ್ತಿನ ಶೆಡ್ಯೂಲ್ ಹೇಗಿದೆ ಸರ್? ಇವತ್ತೇನೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀರಾ?
ಇವತ್ತು ಉದ್ಘಾಟನೆ ಆಯಿತು ಕಾರ್ಯಕ್ರಮ. ಎಲ್ಲ ಪೇರೆಂಟ್ಸು ಮತ್ತು ವಿದ್ಯಾರ್ಥಿಗಳು ಬಂದಿದ್ದಾರೆ. ಸುಮಾರು 2000ಕ್ಕೂ ಅಧಿಕ ಪೇರೆಂಟ್ಸ್ ಬಂದಿದ್ದಾರೆ. ಆಮೇಲೆ ಮಕ್ಕಳ ಚಟುವಟಿಕೆಗಳು, ಮಕ್ಕಳ ಸಾಂಸ್ಕೃತಿಕ ಚಟುವಟಿಕೆಗಳು ಎಲ್ಲವೂ ನಡೀತಾ ಇದೆ ಇವತ್ತು. ಇವತ್ತು ಇಡೀ ದಿನ ಇರ್ತದೆ.
ಓಕೆ ಸರ್, ಇನ್ನು ಸೆಂಡ್ ಅಪ್ ಮಾಡಿದಾರೆ ಅಂದ್ರೆ ಆ ವರ್ಷ ಮಕ್ಕಳಿಗೆ ಮುಕ್ತಾಯದ ಅಂತಿಮ ದಿನ ಆಗಿರುತ್ತೆ. ಸಮ್ ಟೈಮ್ ಮುಂದೆ ಎಕ್ಸಾಮ್ ಬರ್ತದೆ, ಮತ್ತೆ ಏನ್ ಹೇಳ್ತಿದ್ದೀರಾ?
ಇದು ಈಗ ಮಕ್ಕಳು ಈಗ ಏನಾಗ್ತದೆ ಅಂತಂದರೆ, ಇದು ಸೆಂಡ್ ಆಫ್ ಹೌದು, ಹೊಸದಾಗಿ ಬರ್ತಕ್ಕಂಥವ್ರು Welcome ಹೌದು.
Welcome.
ಈ ಸೆಂಡ್ ಆಫ್ನಲ್ಲಿ ಈಗ ಪದೋನ್ನತಿ ಹೊಂದ್ತಾ ಇದ್ದಾರೆ. ಈ ಸೆಂಡ್ ಆಫ್ ಒಂದು ಕ್ಲಾಸಿಗೆ ಮಾತ್ರ ಆಗುತ್ತಷ್ಟೇ, 10ನೇ ಕ್ಲಾಸ್ಗೆ. ಇದು CBSE syllabus ಆಗಿರೋದ್ರಿಂದ 10ನೇ ಕ್ಲಾಸ್ ಪಾಸ್ ಆಗಿರೋ ಅಂಥ ಮಕ್ಕಳು ಹೊರಗೆ ಹೋಗ್ತಾರೆ, ಅವ್ರಿಗೆ ಸೆಂಡ್ ಆಫ್. ಆದರೆ 1ರಿಂದ 2ಕ್ಕೆ ಹೋಗ್ತಾರೆ, 2ರಿಂದ 3. ಈಗ ಪದೋನ್ನತಿ
ಎಕ್ಸಾಮ್ ಬರೀತಾರಲ್ಲ ಅವರಿಗೋಸ್ಕರ.
ಎಕ್ಸಾಮ್ ಬರೆದು ಪದೋನ್ನತಿ ಆಗ್ತಾ ಇರೋದ್ರಿಂದ ಆ ಮಕ್ಕಳಿಗೆಲ್ಲ ಖುಷಿಯಾಗಿರುತ್ತೆ. 8 ಇದ್ದಾರೆ 9ಗೆ ಹೋಗ್ತಾರೆ, 9th ಇದ್ದಾರೆ 10ಗೆ ಹೋಗ್ತೇವೆ ಅಂತ. ಹಿಂಗಾಗಿ ಮಕ್ಕಳು ಮತ್ತು ಪೇರೆಂಟ್ಸು, ನನ್ನ ಮಗ 8 ಇದ್ದ ಈಗ 9 ಆದ ಅಂತನ್ನೋ ಅಂಥದ್ದು ಖುಷಿ ಇರ್ತದೆ. ಈ ಬಾರಿ ಕೊರೋನಾ ಮತ್ತೊಂದು ಯಾವುದೇ ಇಲ್ದಿದ್ರಿಂದ ನಿಜಕ್ಕೂ ಈ ಶಾಲೆ ಶೈಕ್ಷಣಿಕ ಭಾಳ ಚೆನ್ನಾಗಿ ಸಿಗ್ತಾ ಇದೆ ಅಂತಂದರೆ ತಪ್ಪಾಗಲ್ಲ. ಈ ನೆಕ್ಸ್ಟ್ 29ನೇ ತಾರೀಕು ನಮ್ಮ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳ ಏನು welcome party ಹಾಗೂ ಸೆಂಡ್ ಆಫ್ ಎರಡೂ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಭಾಗವಹಿಸಬೇಕು.
ಐಗಿರೀಸ್ ಸ್ಕೂಲ್ ಸಂಸ್ಥೆಯ ವ್ಯವಸ್ಥಾಪಕರಾಗಿರುವಂತಹ ವೆಂಕಟೇಶ್ ಅವರು ಮಾತನಾಡಿ, ಮೂಲತಃ ನಾನು ಈ ರಾಜ್ಯದವನಲ್ಲ, ಆದ್ರೆ ಕನ್ನಡ ಅಂದ್ರೆ ತುಂಬಾ ಅಭಿಮಾನ ಇದೆ. ಅದೇ ನಿಟ್ಟಿನಲ್ಲಿ ಈ ನಾಡಿನ ಮಕ್ಕಳು ವಿಶ್ವಮಟ್ಟಕ್ಕೆ ಬೆಳೆಯುವ ಕನಸು ಹೊತ್ತು ಈ ಸಂಸ್ಥೆಯನ್ನ ಮುಂದುವರಿಸ್ತಾ ಇದ್ದೀನಿ ಎಂದು ಈ ಸಂದರ್ಭದಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
It's no historical moment of Hosadurga and a great person, Mr. Krishnamurthy sir, who is an honorable doctor, and Miss Veena, who is really their forethought, their dream of this institution. It's today I feel that it's a great achievement of in Hosadurga according to their view, and we also achieved a lot. Still, we want to give a good and quality of education for Hosadurga with the establishment of not only the school and but also in future PU college under the guidance of Dr. M.H. Krishnamurthy sir.
Thank you.
Okay sir, ಇನ್ನು CBSE syllabus ಬಿಟ್ಟು ನಾವು ಸ್ಟೇಟ್ ಸಿಲೆಬಸ್ ಬಂದಾಗ ಕನ್ನಡ ನಮ್ಮ ಮಾತೃಭಾಷೆಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಸಿಚುವೇಶನಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಶಿಕ್ಷಣದ ಅವಧಿಯನ್ನು ಮುಗಿಸಿ ಮತ್ತೊಂದಕ್ಕೆ ತೇರ್ಗಡೆ ಆಗ್ತಿದ್ದಾರೆ. ಕನ್ನಡದಲ್ಲಿ ನಾವು ಕೇಳ್ಬೋದಾ ನಿಮ್ಮ ಮಾತುಗಳನ್ನ?
Hosadurga ಗೆ ನಾನು ಹೊಸದಾಗಿ ಆಗಿರ್ಬೋದು, ಕರ್ನಾಟಕಕ್ಕೆ ನಾನೇನು ಹೊಸ ವ್ಯಕ್ತಿ ಅಲ್ಲ. ಹಾಗಂತಂದರೆ ನನ್ನ ಮಾತೃಭಾಷೆ ತೆಲುಗು ಆದ್ರೂ ನನಗೆ ತೆಲುಗಿಂತ ಈಗ ನನಗೆ ಕಂಪ್ಲೀಟಾಗಿ ಸಂಪೂರ್ಣವಾಗಿ ನನ್ನ ಒಂದು ಜೀವನನೇ ಬದಲಾಗಿರೋದು ಒಂದು ಕನ್ನಡದ ಜನಗಳ ಪ್ರೀತಿ, ಅವರ ವಿಶ್ವಾಸ. ಅದನ್ನು ನಾವು ಜನ್ಮತಃ ಋಣ ಆಗಿರ್ತೀನಿ. ಅದರ ಜೊತೆಗೆ ಕನ್ನಡದಲ್ಲಿ ಯಾವುದೇ ಕಾರಣದಿಂದ ನಾವು ಮಕ್ಕಳಿಗೆ CBSE syllabus English ಮಾತ್ರ ಮಾತನಾಡಬೇಕಂತೇನಿಲ್ಲ. ಆದರೆ ಜಾಸ್ತಿ ಪ್ರಯಾರಿಟಿ ಅನ್ನೋದು ನಾವು ಇಂಗ್ಲೀಷಿಗೆ ಕೊಡ್ತೀವಿ. ಕಾರಣ ಇಷ್ಟೇ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕಾಂಪಿಟೇಟ್ ಆಗಬೇಕಂದ್ರೆ ಆ ಮಕ್ಕಳು ಆಂಧ್ರದವರ, ಕರ್ನಾಟಕದವರ, ತಮಿಳ್ನವರಂತ ನೋಡಲ್ಲ, ನೋಡೋದು ಭಾರತೀಯರಂತ ನೋಡೋದು. ಹಾಗಾಗಿ ಕನ್ನಡಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸನ ನಾವು ಡೆಫಿನೆಟ್ಲಿ ಪೂರೈಸ್ತೀವಿ.
ಓಕೆ ಸರ್, ಕಳೆದ 3 ವರ್ಷದಲ್ಲಿ ಕೊರೋನಾ ಇತ್ತು, ಇಡೀ ದೇಶಾದ್ಯಂತ ಇತ್ತು. ಸಾಕಷ್ಟು ಕೋವಿಡ್ ಇರೋ ಕಾರಣ ಅಷ್ಟು ಸೆಲೆಬ್ರೇಷನ್ ಮಾಡೋಕ್ಕಾಗ್ತಿದ್ದಿಲ್ಲ. ಅಟ್ ಎ ಟೈಮ್ ಎಜುಕೇಷನ್ನ ಅಂತ ಕ್ವಾಲಿಟಿ ಮಟ್ಟದಲ್ಲೂ ಕೂಡ ನಾವು welcome ಮಾಡೋಕ್ಕಾಗಲಿಲ್ಲ. ಈ ಮೂಮೆಂಟ್ ರೈಟ್ ಮೂಮೆಂಟ್ ಇದೆ, ಫ್ಯೂಚರ್ ಮಕ್ಕಳಿಗೆ ಏನಿದೆ?
Yes, you are right. ನಾವು ಮ್ಯಾಕ್ಸಿಮಮ್ ಕರೋನಾ ಕಾರಣದಿಂದ ಅಂತಂದ್ರೂ ಆ ಫಿಸಿಕಲ್ ಸಂಬಂಧಪಟ್ಟಾಗಲಿ ಗೌರ್ಮೆಂಟ್ 30% ಮಾತ್ರ ಫಸ್ಟ್ ಹೇಳಿದರು, ಆಮೇಲೆ 15% ಅಂತ ಹೇಳ್ಕೊಂಡು ಬಂದಿದ್ದರು. ಬಟ್ ನಾವು 50, 50% of the fee reduction ಮಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಟ್ಟಿದ್ದೀವಿ ಆ್ಯಪ್ ಮುಖಾಂತರದಿಂದ. ಇಲ್ಲಿ ಸಮಸ್ಯೆ ಆದಾಗ ನಾವು ಬೆಂಗಳೂರಿಂದನೂ ಟೀಚರ್ಸ್ನ ಆಯ್ಕೆ ಮಾಡಿ ಅವ್ರ ಗುಣಮಟ್ಟದಲ್ಲಿ ಎಲ್ಲಿನೂ ಕಾಂಪ್ರಮೈಸ್ ಮಾಡಿಲ್ಲ. ಅದು ಟ್ರಾನ್ಸ್ಪೋರ್ಟೇಷನ್ನು ಮಕ್ಕಳಿಗೆ ಸೌಲಭ್ಯಗೋಸ್ಕರ ಹಳ್ಳಿ ಕಡೆಯಿಂದ 15 ಕಿಲೋಮೀಟರ್ ತನಕ ಸಂಪೂರ್ಣವಾಗಿ ಅವರಿಗೆ ಉಚಿತವಾಗಿಯೇ ನಾವು ಕೊಡ್ತಾ ಇದ್ದೀವಿ. ಇದು ಮುಂದೆನೂ ಮುಂದುವರಿಸಬೇಕಂತಂದರೆ ಫ್ರೀ ಸರ್ವೀಸನ್ನು ನಮ್ಮ ಎಲ್ಲ ಪೋಷಕರ ಸಹಕಾರ ಅನ್ನೋದು ನಮಗೆ ಬೇಕಾಗುತ್ತದೆ.
ನ್ಯೂ ಅಡ್ಮಿಷನ್ಗೆ ನಿಮ್ಮದೇ ಸ್ಕೂಲ್, ನಿಮ್ಮದೇ ಕಾಲೇಜ್ಗೆ ಯಾಕೆ ಮಕ್ಕಳು ಸೇರ್ಬೇಕು? ಏನ್ ಸ್ಪೆಷಾಲಿಟಿ ಇದೆ ನಿಮ್ಮಲ್ಲಿ ಕಂಪೇರ್ ಟು ಅದರ್?
ನಮ್ಮಲ್ಲಿ ಸೇರಿಲ್ಲ ಅಂತಂದರೆ ಬರೋ 3 ವರ್ಷಗಳಲ್ಲಿ ನಾವು ಯಾಕೆ ಸೇರಿಲ್ಲ ಅನ್ನೋದು ಪ್ರಶ್ನೆ ಅವ್ರಿಗೆ ಉಂಟಾಗುತ್ತದೆ. ಹಾಗಾಗಿ ಸೇರಲೇಬೇಕು.
ಒಟ್ಟಾರೆ ಇಂದು ನಡೆದ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಕಣ್ಮನ ಸೆಳೆಯುವಂತಿತ್ತು. Anchoring, dance, ramp walk, speech, fashion show, drama ಹೀಗೆ ಅನೇಕ ವಿಭಾಗಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆ ತರಬೇತಿ ನೀಡುವ ಮೂಲಕ ಪ್ರೋತ್ಸಾಹಿಸುವಂತಹ ಕೆಲಸಕ್ಕೆ ಮುಂದಾಗಿತ್ತು. ಜೊತೆಗೆ ವೀಕ್ಷಣೆಗೆ ಬಂದಂತಹ ಪೋಷಕರ ಮುಖದಲ್ಲಿಯೂ ಸಾರ್ಥಕ ಭಾವದ ಸಣ್ಣದೊಂದು ನಗು ಮುಖದಲ್ಲಿ ರಾರಾಜಿಸ್ತಾ ಇತ್ತು ಅಂತಲೇ ಹೇಳಬಹುದು. ಕ್ಯಾಮರಾಮ್ಯಾನ್ ಲೋಕೇಶ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.